ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನ ಕೊಡಸೋಗೆ ಗ್ರಾಮದಲ್ಲಿ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ 25 ಕೋಟಿ ರೂ ಅನುದಾನದಲ್ಲಿ ಕೊಡಸೋಗೆ ಗ್ರಾಮದಲ್ಲಿ 40 ಲಕ್ಷ ರೂ ವೆಚ್ಚದಲ್ಲಿ ಕೆ.ಅರ್.ಐ.ಡಿ.ಎಲ್ ಸಂಸ್ಥೆಯ ವತಿಯಿಂದ ಗ್ರಾಮದ ಬಸ್ ನಿಲ್ದಾಣದಿಂದ ಗ್ರಾಮದ ಮುಖ್ಯ ರಸ್ತೆಯವರೆಗೆ ಸಿಮೆಂಟ್ ಕಾಂಕ್ರೀಟ್ ರಸ್ತೆ ಹಾಗೂ ಚರಂಡಿ ನಿರ್ಮಾಣ ಕಾಮಗಾರಿ ಕೆಲಸಕ್ಕೆ ಗುರುವಾರ ಕ್ಷೇತ್ರದ ಶಾಸಕರಾದಂತಹ ಎಚ್.ಎಂ. ಗಣೇಶ್ ಪ್ರಸಾದ್ ರವರು ಭೂಮಿ ಪೂಜೆ ನೆರವೇರಿಸುವುದರ ಮೂಲಕ ಚಾಲನೆಯನ್ನು ನೀಡಿರುತ್ತಾರೆ.
ಅದನ್ನೇ ಮಾತಾಡ್ಕೊ ಬರ್ತಿದ್ದು ನಾವು. ಅದನ್ನೇ ಮಾತಾಡ್ಕೊ ಬರ್ತಿದ್ದು. ನಾವು ಅದನ್ನೇ ಮಾತಾಡ್ಕೊ ಬರ್ತಿದ್ದು. ಅದೇ. ಇಲ್ಲಿ ಒಂದು ವಿಡಿಯೋ ಮಾಡ್ತಿದ್ದೀರಾ? ಇಲ್ಲಿ ಒಂದು ಸ್ಪೀಚ್ ತಗೊಬಿಡಿ.
ಏ, ಅದೇನ್ ಬೇಡ.
ಆ ಕಡೆ ಹಾಕ್ಬಿಡು ಗುರು, ಎತ್ಕೊಬಿಡಿ.
ಕರೆಕ್ಟ್.
ಎತ್ಕೊಬಿಡಿ, ಹೊರಗಡೆ ಹೊರಗಡೆ ಕೊಟ್ಬಿಡಿ. ಎತ್ಕೊಬಿಡಿ ಕುಂಟಿ.
ಸುಮ್ಮನೆ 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 ಸುಮ್ಮನೆ.
ಮೆಟ್ಲಿಂಗ್ ಮೇಲೆ ಇಟ್ಬಿಡಿ ಅದನ್ನ. ಇದು ಸೆಂಟ್ರಲ್ ಟ್ರೈನ್ ಇಲ್ಲ.
ಸರ್ ಹೇಳಿ ಸರ್, ಹೇಳಿ ಸರ್.
ಇಲ್ಲಿಗೆ ಎಷ್ಟಾಗಿದೆ ಕೊಡ್ಸೋಕೆ?
ಮೇಡಮ್,
ಎಲ್ಲ ಇಟ್ಕೊಳ್ಳಿ, ಬನ್ನಿ ಅವ. ನಮಸ್ತೆ. ಮಹೇಶ್, ಬಾ ಮುಂದೆ. ಯಾಕ್ರೆ ಬನ್ನಿ. ಇವ್ರ ಕಡೆಯಪ್ಪ ಕ್ಯಾಂಡಿಡೇಟ್ ಎಲ್ಲ ಇವರು ಅಂತಂದ್ರು
ಬನ್ನಿ
ಗುರು.
ಸರ್. ಓಕೆ ಸರ್.
ಮಾತಾಡ್ಬೇಕಾ? ಎಷ್ಟು ಹಾಕಿದ್ವಪ್ಪ ಇದಕ್ಕೆ? 50 lakhs, 40 lakhs?
40.
Okay. ಈ ದಿನ ನಮ್ಮ ಕೊಡಸೋಗೆ ಗ್ರಾಮದಲ್ಲಿ ಮುಖ್ಯಮಂತ್ರಿಗಳ ವಿಶೇಷ 20 ನಿಧಿಯಲ್ಲಿ 25 ಕೋಟಿ ಏನು ನಮ್ಮ ತಾಲೂಕು ಕೊಟ್ಟಿದ್ದಾರೆ ವಿಧಾನಸಭಾ ಕ್ಷೇತ್ರಕ್ಕೆ, ಆ ಒಂದು ಹೆಡ್ಡಡಿಯಲ್ಲಿ 40 ಲಕ್ಷನ ಇವತ್ತು ಕೊಡಸೋಗೆ ಜನರಲ್ ಬೀದಿಗಳ ಡೆವಲಪ್ಮೆಂಟ್ ಹಾಕಿದ್ದೀವಿ. ಇದು ಬರೀ ಇವತ್ತು ಕೊನೆಯಲ್ಲ, ಇದು ಪ್ರಾರಂಭ. ಯಾಕಂದರೆ ಇವಾಗ SCP TSP ಗ್ರಾಂಟಲ್ಲಿ ಸುಮಾರು ಕಾಮಗಾರಿಗಳು ನಡೀತಿದೆ, ಇನ್ನೂ ಹಂತ ಹಂತವಾಗಿ ಅದು ಅನುದಾನ ಬರ್ತಿದೆ. ನಿನ್ನೆ ಕೂಡ SCPಯಲ್ಲಿ ಸುಮಾರು ಸಮುದಾಯ ಭವನಗಳಿಗೆ ದುಡ್ಡು ಬಂದಿದೆ. TSP ಇವತ್ತು ರಿಲೀಸ್ ಆಗ್ತದೆ ಅಂತಲೂ ಹೇಳಿದ್ದಾರೆ. ಸೊ ಹಾಗಾಗಿ ಇವತ್ತು ನಮ್ಮ ಇಡೀ ವಿಧಾನಸಭಾ ಕ್ಷೇತ್ರದಲ್ಲಿ ಜನರಲ್ ರೋಡ್ಸ್, ಯಾಕಂದ್ರೆ ಜನರಲ್ ರೋಡ್ಸ್ ಅಂದ ತಕ್ಷಣ ಬರೀ ಒಂದು ಸಮಾಜ ಇಲ್ಲ, ಅಲ್ಲಿ ಉಪ್ಪಾರ ಸಮಾಜ, ಕುರುಬ ಸಮಾಜ, ಲಿಂಗಾಯತರು, ಇನ್ನಿತರ ಬ್ರಾಹ್ಮಣರು ಇರ್ಬೋದು, ಬೇರೆ ಬೇರೆ ಸಮಾಜಗಳು ಇರೋದ್ರಿಂದ ಎಲ್ಲರ ಒಂದು ದೃಷ್ಟಿಯಿಂದ ಇವತ್ತು ಗುಂಡ್ಲುಪೇಟೆ ಸಮಗ್ರ ಅಭಿವೃದ್ಧಿ ಆಗ್ಬೇಕು ಅಂತೇಳಿ ಇದು ಪ್ರಾರಂಭ ಮಾಡಿದ್ವಿ.
ಅಣ್ಣ ಬಂದ್ರು ನಮ್ಮೂರಿಗೆ ಬರ್ತಾರೆ. ಬರ್ತಾರೆ.
ಈಗ ಕೆಲವು ಕಡೆ ಏನ್ ಹೇಳ್ತಿದ್ದಾರೆ, ನೀವು ಕೊಟ್ಟಿರೋ ಅನುದಾನದಲ್ಲಿ ನಾವು ಬರೀ ಡ್ರೈನ್ ಮಾಡ್ಕೊಳಕ್ ಆಗ್ತದೆ, ರಸ್ತೆ ಮಾಡ್ಸಕ್ಕಾಗಲ್ಲ ಅಂತ. ನಾವು ಸಂಬಂಧಪಟ್ಟ KRDL ಅವ್ರಿಗೆ ಮತ್ತು ಕಾಂಟ್ರಾಕ್ಟರ್ ಏನ್ ತಗೊಂಡಿದ್ದಾರೆ ಅವ್ರಿಗೆ ಏನ್ ಹೇಳ್ತಿದೀವಿ ಅಂದ್ರೆ, ನೀವು ಅವ್ರಿಗೆ ಊರು ಗ್ರಾಮದವ್ರು ಏನ್ ಹೇಳ್ತಾರೆ, ಯಾಕಂದ್ರೆ ಪ್ರಯಾರಿಟಿ ಅವ್ರಿಗೆ ಕೊಡಿ, ಅವ್ರು ಹೇಳೋ ಥರ ಮಾಡಿ ಅಂತ. ಈಗ ನಿನ್ನೆ 3-4 ಕಡೆ ಗುದ್ಲಿ ಪೂಜೆ ಮಾಡಿದಾಗ ನಾವು ಡ್ರೈನ್ ಮಾಡ್ಕೋತೀವಿ ಅಂದ್ರೆ ಖಂಡಿತವಾಗ್ಲೂ ಅವ್ರ ಊರವ್ರಿಗೆ ಏನ್ ಅನುಕೂಲ ಆಗ್ತದೆ ಮಾಡ್ಲಿ. ಯಾಕಂದ್ರೆ ಇನ್ನೂ ನಂಗೆ 4 ವರ್ಷ ಅವಧಿ ಇರೋದ್ರಿಂದ ಇನ್ನೂ ಹೆಚ್ಚಿನ ಅನುದಾನ ತಂದು ಅದ್ರ ಮೇಲೆ ಈಗ ಅಕಸ್ಮಾತ್
10 ವರ್ಷ ಹೇಳಿ, ಯಾಕೆ 4 ವರ್ಷ ಹೇಳಿರಿ, 10 ವರ್ಷ ಮುಂದೆ ಕೇಳಿ, 4 ವರ್ಷ ಲೆಕ್ಕಕ್ಕೆ ಬರ್ದ.
ಅಲ್ಲ <laughs> ಆ ಅನುದಾನನ ಇನ್ನೂ ಹೆಚ್ಚಿನ ರೀತಿಲಿ ತಂದು ಅಭಿವೃದ್ಧಿ ಪಡಿಸೋ ನಿಟ್ಟಿನಲ್ಲಿ ಕೆಲಸ ಮಾಡೇ ಮಾಡ್ತೀವಿ. ಅದರಲ್ಲಿ ಯಾವುದೇ ತರದ ಸಂದೇಹ ಅನುಮಾನಗಳು ಬೇಡ.
ಅನ್ಬೇಡ ಬೇಡ.
ಯಾಕಂದ್ರೆ ಈಗ ಹಂತ ಹಂತವಾಗಿ ಬಂದಿದೆ ಇದು. ನಾವು ಸರ್ಕಾರ ಒಂದು 10 ತಿಂಗಳಾದ್ಮೇಲೆ 100 ಕೋಟಿ ತಂದಿರೋದಂತೂ ನಿಜ. ಯಾಕೆ ಈ ವಿಚಾರ ಹೇಳ್ತೀನಿ ಅಂದ್ರೆ, ತಿರ್ಗಾ 18 ಕೋಟಿ 18 ಕೋಟಿ 2 ಸ್ಕೂಲು, 25 ಕೋಟಿ CM ಇದು, ಜೊತೆಗೆ ಮೈನಾರಿಟಿದು 5 ಕೋಟಿ, MIದು 5 ಕೋಟಿ, ಜೊತೆಗೆ SSTP 20 ಕೋಟಿ, ಮತ್ತೆ ಇನ್ನಿತರದೆಲ್ಲ ಸೇರಿ APMC 6 ಕೋಟಿ ಹತ್ತಿ ಮಾರ್ಕೆಟ್.
APMC. ಒಂದು ಎರಡು.
ಎಲ್ಲ ವಿರೋಧ ಪಕ್ಷದವ್ರು ಏನ್ ಹೇಳ್ತಾರೆ, ನಮ್ ಸರ್ಕಾರದಲ್ಲಿ ಆಗಿತ್ತು, ಇವ್ರ ಸರ್ಕಾರದಲ್ಲಿ ಆಗಿದ್ಮೇಲೆ ಇವ್ರು ಗುದ್ಲಿ ಪೂಜೆ ಮಾಡ್ಬೇಕಾಯ್ತು, ಏನಾದ್ರು ಮಾಡ್ಬೇಕಾಯ್ತು. ನಾ ಬಂದ್ಮೇಲೆ ಟೆಂಡರ್ ಆಗಿದೆ APMC, ನಾ ಬರೋರ್ಗೆ ಯಾಕೆ ಆಗ್ಲಿಲ್ಲ? ಸೊ ಈಗ ಮಾದೇವ್ ಪ್ರಸಾದ್ ಅವರೇ ಗುರ್ಸಿದ್ರು ಬೊಮ್ಮನಹಳ್ಳಿ ಜಾಗನ ಬೆಟ್ಟದ ಮೇಲೆ. ಮಾದೇವ್ ಪ್ರಸಾದ್ ಗುರ್ಸಿದ ಜಾಗ 5 ವರ್ಷ ಬೇಕಾಯ್ತು 18 ಕೋಟಿ ಬೆಂಗಳೂರಿಂದ ಗುಂಡ್ಲುಪೇಟೆ ತಲುಪಕ್ಕೆ 5 ವರ್ಷ. ನಾವು 10 ತಿಂಗಳಲ್ಲಿ, ಅದು 10 ತಿಂಗಳಲ್ಲಿ ನಾವು ಪ್ರಯತ್ನ ಪಟ್ಟಿದೀವಿ. ನಾವೇನು ಇಲ್ಲಿ ನಾನು ಸುಳ್ಳು ಹೇಳಿ ನನ್ಗೆ ಯಾವುದೇ ಥರದ ಸುಳ್ಳು ಹೇಳಿ ಲಾಭ ಇಲ್ಲ. ಯಾಕಂದ್ರೆ ಜನರನ್ನ ಆಯ್ಕೆ ಮಾಡಿದರೆ ನಾವು ಜನಕ್ಕೆ ಕರೆಕ್ಟಾಗಿ ಹೇಳ್ಬೇಕು. ಅವ್ರನ್ನ ಮಿಸ್ಲೀಡ್ ಮಾಡಿ ಅವ್ರಿಗೆ ಸುಳ್ಳು ಹೇಳಿ ನಾವು ಆ ಥರ ರಾಜಕೀಯ ಸನ್ನಿವೇಶ ಬಂದರೆ ರಾಜಕೀಯಕ್ಕೆ ಮಾಡೋಕ್ಕೆ ಹೋಗಲ್ಲ. ಆ ರಾಜಕೀಯನ ಇರೋ ವಿಚಾರ ಹೇಳ್ಬೇಕು. ಇಲ್ಲ ಆಗಲ್ಲ, ಆಯ್ತು ಆಗತ್ತೆ, ಆಗಲ್ಲ ಆಗಲ್ಲ. ಬಂದು ರಿಲೀಸ್ ಆಗಿದ್ರೆ ಅವರೇ ಗುದ್ಲಿ ಪೂಜೆ ಮಾಡ್ಲಿ. ಈಗಲೂ ಬಂದು ನನಗೇನಿಲ್ಲ.
ನಮ್ಮ ಗುದ್ಲಿ ಪೂಜೆಗಳನ್ನೇ ಕಂಟಿನ್ಯೂ ಮಾಡ್ತವ್ರೆ.
ಹಾ
ಇನ್ನೊಂದು ನಮ್ಮ ಗುದ್ಲಿ ಪೂಜೆಗಳನ್ನೇ ಕಂಟಿನ್ಯೂ ಮಾಡ್ತವ್ರೆ ಅಂತ ಒಂದು.
ಇಲ್ಲ ಇಲ್ಲ,
ಹ್ಞೂ.
ಅಲ್ಲಿ ಈಗ ಸಂಬಂಧಪಟ್ಟಂಗೆ ಈಗ ಸರ್ಕಾರದಿಂದ ನೀವು ಹೇಳಿದ ಪ್ರಕಾರ 110 ಕೋಟಿ ಬಿಡುಗಡೆ ಆಗಿದೆ. ಆ ಅನುದಾನದಲ್ಲಿ ಈಗ ಕೆಲ ಆಯ್ದ ಭಾಗಗಳಲ್ಲಿ ಗುದ್ಲಿ ಪೂಜೆ, ಚರಂಡಿ, ರಸ್ತೆ ಕಾಮಗಾರಿಗಳು ನಡೀತಾ ಇದೆ. ಈ ಕುಡಿಯೋ ನೀರು ಸಮಸ್ಯೆಗೆ ಸಂಬಂಧಪಟ್ಟಂಗೆ ನೀವು 35 ಲಕ್ಷ 25 ಲಕ್ಷ ಮೀಸಲಿಟ್ಟಿದೆ.
25 ಲಕ್ಷ
ಎಕ್ಸ್ಪ್ರೆಸ್ ರೀಡರ್ ಲೈನು ಈಗ ಹಾಲಿ ರನ್ನಿಂಗ್ ಹಂತದಲ್ಲಿ ಬಂದಿದೆ ಅಂತ ಹೇಳಿದಿರಿ. ಅವ್ರು ಹೇಳ್ತಾ ಇರೋದೇನು ಅಂದರೆ, ಇವ್ರಿಗೆ ಯಾವ ಒಂದು ನಯಾ ಪೈಸೆನೂ ತಂದಿಲ್ಲ, ಎಲ್ಲ ನಮ್ಮ ದುಡ್ಡೇ, ನಮ್ಮ ಸರ್ಕಾರದಲ್ಲಿ ಬಿಡುಗಡೆ ಆಗಿತ್ತು.
ಎಲ್ಲ ಅವ್ರದೇ ದುಡ್ಡು, ನಾವೇನ್ ದುಡ್ಡು ಮಾಡಿಲ್ವಲ್ಲ.
ನಮ್ಮ ಗುದ್ಲಿ ಪೂಜೆಗಳೇ ಅವ್ರಿಗೂ, ನಮ್ಮ ಗುದ್ಲಿ ಪೂಜೆಗಳೇ ಅವ್ರು ಮಾಡ್ತಿರೋದು.
ಮಾಡಿ ಮಾಡಿ ಕಳಿಸ್ತಾರ.
ಈಗಲೂ ಮಾಡ್ಲಿ, ಈಗೇನು ಅವ್ರು ಬೇಡ ಅಂತ ನಾವೇನ್ ಬೇಡ ಅಂತಿದೀವ? ಈಗಲೂ ಬಂದ್ ಮಾಡ್ಲಿ. ಅಯ್ಯೋ, ಈಗ ಅವ್ರು ತಂದಿರೋ ಅನುದಾನ ಆದ್ರೆ ನಾವು ಅಧಿಕಾರಿಗಳಿಗೆ ಹೇಳ್ತೀವಿ ನೋಡಪ್ಪ ಅವ್ರದ್ದೇ ಮಾಡ್ಸಿ ಅಂತ. ನಾವೇನ್ ಬೇರೆ ನಾವೇ ಮಾಡ್ಬೇಕು, ನಮ್ಗೆ ಹೆಸರು ಬರ್ಬೇಕು ಅನ್ನೋದೇನಿಲ್ಲಪ್ಪ. ಆ ವಿಚಾರಕ್ಕೆ ನಾವು ಹೋಗೋದು ಇಲ್ಲ. ನಮ್ಮ ತಂದೆ ತಾಯಿ ಮಾಡಿದ್ನೆಲ್ಲ ಇವ್ರ ಗುದ್ಲಿ ಪೂಜೆ 2 ವರ್ಷ ಮಾಡಿದ್ರು. ಎಷ್ಟು
ಮೂರು ಮೂರು.
3 ವರ್ಷ.
ನಿನ್ನೆ ಇದ್ರಲ್ಲಿ ಅದು ನಮ್ಮ ಬೆಟ್ಟಹಳ್ಳಿಲಿ ಕುರುಬ ಸಮಾಜಕ್ಕೆ 8 ಲಕ್ಷ ಮಹದೇವ ಪ್ರಸಾದ್ ಅವರು 2017ರಲ್ಲಿ 8 ಲಕ್ಷಕ್ಕೆ ಏನು ಸಮುದಾಯ ಭವನ ಕಟ್ಟಕ್ಕಾಗಲ್ಲ, ಬೇಸಿಕ್ ಆಗಿ ಕೊಟ್ಟಾರ ಅವರು. ಆಮೇಲೆ ಮುಂದುವರೆದ ಕಾಮಗಾರಿ ಕೊಟ್ಟೆ ಕೊಡ್ತಿದ್ರು ಅಂತ ಹೇಳಿ ಮಹದೇವ ಪ್ರಸಾದ್ ಅವರು 8 ಲಕ್ಷ ಕೊಟ್ಟಾರ. ಅದನ್ನ ಯಾಕೆ ಬದಲಾಯಿಸಿದ್ರು? ಕಬ್ಬಳ್ಳಿ ಮಟ್ಟಕ್ಕೆ ಹಾಕಿದ ದುಡ್ಡನ್ನ ಯಾಕೆ ಮಹದೇವ ಪ್ರಸಾದ್ ಮೇಡಮ್ ಹಾಕಿದ್ ಬದಲಾಯಿಸಿದ್ರು? ನೆನೆ ಕಟ್ಟಿದ್ ಯಾಕೆ ಬದಲಾಯಿಸಿದ್ರು? ಇವ್ರ ಥರ ನಾ ಬದಲಾಯಿಸಿಲ್ಲ. ನಾನು 100% ಬದಲಾಯಿಸಲ್ಲ. ನಾನು ನಮ್ಮ ಕಾರ್ಯಕರ್ತರು, ನಮ್ಮ ಪಕ್ಷದ ಮುಖಂಡರುಗಳು ಸಿಕ್ಕಾಪಟ್ಟೆ ಒತ್ತಡ ಇರ್ತಾರೆ. ನಮಗೆ ಬೋರ್ವೆಲ್ ಮಾಡಿಸ್ಕೊಡಿ, ನಮಗೆ ನೇರ ಸಾಲ ಮಾಡಿಸ್ಕೊಡಿ, ಹಿಂದೆ ಸರ್ಕಾರದಲ್ಲಿ ಆಗಿದ್ದನ್ನ ಕ್ಯಾನ್ಸಲ್ ಮಾಡಿಸಿ ಅಂತ. ನಾ ಅದಕ್ಕೆ ಕೈಯೇ ಹಾಕಿಲ್ಲ. ನನ್ನ ಕಾರ್ಯಕರ್ತರು ಬೈದ್ರೆ ನನ್ನೇ ಬೈಲಿ, ಆದರೆ ನಾನು ಮಾತ್ರ ಹಳೇದು ಯಾರು ಸಾಲ ಅವ್ರು ಇಶ್ಯೂ ಮಾಡಿದ್ರು ಇವತ್ತವರೆಗೂ ಚೇಂಜ್ ಆಫ್ ಕೊಟ್ಟಿಲ್ಲ. ಯಾರೋ ಒಂದು ನಮ್ಮ ಬೇಕಾದವರು ಅವರೇ ಹೋಗಿ ಮಾತಾಡ್ಕೊಂಡು ಕನ್ವಿನ್ಸ್ ಮಾಡಿದ್ರೆ, ಫಾರ್ ಎಕ್ಸಾಂಪಲ್ ಈಗ ಇವ್ರಿಗೆ BJPಯಿಂದ ಅಲರ್ಟ್ ಆಗಿತ್ತು ಅಂತೇಳಿ ಇವರು ಏನೋ ನಮ್ಮ ಸರ್ ನಮ್ಗೆ ಮಾಡ್ಕೊಡಿ ಅಂತೇಳಿ ಅವ್ರು ಒಪ್ಕೊಂಡಿದ್ರೆ ಚೇಂಜ್ ಆಫ್ ವರ್ಕು 4-5 ಸೈನ್ ಮಾಡಿರ್ಬೋದು, ಚೇಂಜ್ ಆಫ್ ಬೋರ್ವೆಲ್. ಇವತ್ತವರೆಗೂ ನಾನು ಅದನ್ನ ಬದಲಾಯಿಸಿಲ್ಲ, ಬದಲಾಯಿಸೋದು ಇಲ್ಲ. ನಮ್ಮ ಕಾರ್ಯಕರ್ತರಿಗೆ ನಾನು ಕೊಟ್ಟು ನಂಗೇನೀಗ 4-5 ಬೋರ್ವೆಲ್ ಕೊಟ್ಟಿದ್ದಾರೆ, ಅದು ಇನ್ನೂ ನಾವು ಪಟ್ಟಿ ಮಾಡಿಲ್ಲ. ಪಟ್ಟಿ ಮಾಡಿದಾಗ ಅಲರ್ಟ್ ಮಾಡ್ತೀವಿ.
ಕಷ್ಟದಲ್ಲಿರೋ ನಮ್ಮ ಶಾಸಕರು ಓಕೆ.
ಇದು ಕುಡಿಯೋ ನೀರನ್ನ ಫಿಲ್ಟರ್.
ಕುಡಿಯೋದು.
ಅದೇ ಈಗ ಇಲ್ಲಿಗೆ ಈಗ ಚೇಂಜ್ ಆಫ್ ಅದು ಕೇಳಿದ್ವಿ, ಅದೇನು ಕೇಳಪ್ಪ RWS.